ನಮಸ್ಕಾರ. ನೀವು ಸಾಂಗ್ ನೋಡಿದ್ರೆ ಹೇಳ್ಬೋದು ಈ ಸಿನಿಮಾ ಹೆಂಗಿರುತ್ತೆ ಅಂತ. ಆಮೇಲೆ ಆ ಟೈಟ್ಲಿಗೆ ಒಂದು ಅದೇನೋ ಒಂದು ಪಾಸಿಟಿವ್ ಎನರ್ಜಿ ಇದೆ, ಸಂಜು ವೆಡ್ಸ್ ಗೀತಾ ಅನ್ನೋದು. ಎಲ್ಲದಕ್ಕಿಂತ ಒಂದು ಓಪನ್ ಆಗಿ ಹೇಳ್ಬಿಡ್ತೀನಿ ಇವತ್ತು ನಾನು. ನಮ್ ಶ್ರೀನಾಥ್ ಎಲ್ಲಿ ಮಾಮ? ಒಂದ್ಸತಿ ಹಂಗೆ ಕೂತ್ಕೊಂಡು ಮಾತಾಡ್ಬೇಕಾರೆ ಸುಮ್ಮನೆ ಮಾತಾಡ್ತಾ, ಇಲ್ಲ ಇಲ್ಲ ತೋರಿಸಿದ್ದಲ್ಲ, ಒಂದು ಲೈನು ನಂಬಲ್ಲ ನೀವು, ಅರ್ಧ ನಿಮಿಷದಲ್ಲಿ ಹೇಳಿರ್ಬೋದು ಅವರಷ್ಟೇ, ಅರ್ಧ ನಿಮಿಷ. ನನಗೆ ಹೆಂಗಾಗೋಯ್ತು ಅಂದ್ರೆ, ಏನ್ರಿ ಇಂಥ ಕಥೆನ ಸಂಜು ವೆಡ್ಸ್ ಗೀತಾ ಟೂ, ನಿಜ ಹೇಳ್ತೀನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಶೂರ್ ಶಾಟ್ ಇಟ್ರಿ ಇದು ಅಂತ ಅವಾಗ್ಲೇ ಹೇಳಿದೆ. ಎಲ್ಲ ನಿಜವಾಗ್ಲೂ ನೀವೆಲ್ಲ ನೋಡ್ರೆ ನೀವೇ ಹೇಳ್ತೀರಾ ಈ ಪಿಕ್ಚರ್, ನೀವು ನೋಡ್ರೆ ನೀವ್ ಹೇಳ್ತೀರಾ. ನನಗೆ ಅನ್ನಿಸ್ತು, ಆ ಕೇಳ್ತಿದ್ದಂಗೆ ಅನ್ನಿಸ್ತು, ವಾವ್ ಎಕ್ಸ್ಟ್ರಾಡಿನರಿ ಅನ್ನಿಸ್ತು. ಆ ಸಬ್ಜೆಕ್ಟೇ ಅಷ್ಟು ಅದ್ಭುತವಾಗಿ ಮಾಡಿದ್ದೀರಾ, ಮೇಕಿಂಗು ಹಂಗೆ ಇದೆ, ಎಲ್ಲವೂ ಚೆನ್ನಾಗಿದೆ. Nagashekar, I wish you all the best, ಒಳ್ಳೇದಾಗ್ಲಿ. ಗುರುವೇ, ನೀವು ಅಷ್ಟೇ ಬಹಳ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಏನು ಆಮೇಲೆ ಮಾತಾಡೋಣ. Okay, all the best sir, ತಮಗೂ ಅಷ್ಟೇ ಒಳ್ಳೇದಾಗ್ಲಿ ಎಲ್ಲರಿಗೂ. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ಮೊದಲನೇದಾಗಿ ಹೇಳಬೇಕು ಅಂದರೆ ನಮ್ಮ ಡೈರೆಕ್ಟರ್ ಹುಟ್ಟಿದ ಹಬ್ಬ, ಅವ್ರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು ಹೇಳ್ತಾ, ಇವತ್ತು ಏನು ನಾವು ಈ ಸಾಂಗ್ ಲಾಂಚ್ ಮಾಡಿದ್ದೀವಿ. ಈ ಸಾಂಗನ್ನು ನಾವು ಸ್ವಿಟ್ಜರ್ಲೆಂಡ್ ಆ್ಯಕ್ಚುಲಿ ಶೂಟ್ ಮಾಡಿದ್ದು. ಭಾಳ ಅದ್ಭುತವಾಗಿ ನಮ್ಮ ಕ್ಯಾಮ್ರಾ ವರ್ಕು ಮತ್ತು ಟೆಕ್ನಿಷಿಯನ್ಸ್ ಎಲ್ಲ ಭಾಳ ತುಂಬಾ ಚೆನ್ನಾಗಿ ಕೆಲಸಗಳು ಮಾಡಿದ್ದಾರೆ. ಜೊತೆಗೆ ಇನ್ನೂ ಐದು ಸಾಂಗ್ ಇದೆ, ಮತ್ತು ಇಪ್ಪತ್ತನೇ ತಾರೀಕು ಒಂದು ಸಾಂಗ್ ಬಿಡ್ತಾ ಇದ್ದೀವಿ. ಅದಾದ ನಂತರ ಎರಡನೇ ತಾರೀಕಿಗೆ ಪ್ರೀ ಇವೆಂಟ್ ಲಾಂಚ್ ಮಾಡಿಬಿಟ್ಟು ಆರನೇ ತಾರೀಕಿಗೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಸಿನಿಮಾ ರಿಲೀಸ್ ಮಾಡಲಿಕ್ಕೆ. ಜೊತೆಗೆ ಬಂದು ಈ ಕಾರ್ಯಕ್ರಮ ಆಗಮಿಸಿದಂಥ ನಮ್ಮ ಉಪ್ಪಿ ಸಾರು, ನಮ್ಮ ಮಂಜುನಾಥ್ ಸಾಹೇಬರು, ನಮ್ಮ ಅಧ್ಯಕ್ಷರು, ಮತ್ತು ಬಣಕರ್ ಸಾರು, ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಎಲ್ಲರೂ ವಂದಿಸ್ತಾ ನಾನು ಮಾತು ಬಿಡ್ತೀನಿ. ಮತ್ತು ನಮ್ಮ ಸ್ವಾಮೀಜಿಗಳಿಗೆ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಬರ್ತಾವ್ರೆ, ವೇದಿಕೆ ಮೇಲೆ ಆಗಮಿಸ್ಬೇಕಂತ ಈ ಮೂಲಕ.
ನಮಸ್ತೆ. ಮೊದಲನೇದಾಗಿ ನಾಗಶೇಖರ್ ಸರ್ಗೆ many many happy returns of the day. ನನಗೆ ಸಿನಿಮಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ನನಗೆ ಸಾಂಗ್ಸ್ ಎಲ್ಲ ಕೇಳಿಸಿದ್ರು ನಾಗಶೇಖರ್ ಸರು. ತುಂಬ ಚೆನ್ನಾಗಿತ್ತು ಸಾಂಗ್ಸು. ಸೊ ಫುಲ್ ಕಂಪ್ಲೀಟ್ ಟೀಮ್ನ ಮೀಟ್ ಮಾಡಿದ್ಮೇಲೆ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀನಿ ಅಂತ ನಾನೇನು ಅನ್ಕೊಂಡಿರ್ಲಿಲ್ಲ. ಒಂದು ಗೆಸ್ಟ್ ಅಪಿಯರೆನ್ಸ್ ಅನ್ನೋದಕ್ಕಿಂತನೂ ಒಂದು ಬೆಸ್ಟ್ ಅಪಿಯರೆನ್ಸ್ ಥರ ಒಂದು ಸಿನಿಮಾನ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಮಾಡಿಸಿದ್ದಾರೆ. So I thank him. As an actor ನಾನೊಬ್ಬ ಪಪೆಟ್ ಅಷ್ಟೇ.
ಒಬ್ಬ ಗೊಂಬೆ, is A ಪಪೆಟಿಯರ್, ಗೊಂಬೆ ಆಡ್ಸೋರು. ಸೊ ತುಂಬಾ ಚೆನ್ನಾಗಿ as a puppeteer has done his job ಅವ್ರು ಮಾಡಿದ್ದಾರೆ. ಆಸ್ ಎ ಪಪೆಟ್ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಅವರೇ ಹೇಳಬೇಕು. So thank you for the wonderful opportunity. And Sanju weds Geetha ಟೂಗೆ ಆಗಲೂ ಹಾಗೂ ನಮ್ಮ ಎಂಟೈರ್ ಟೀಮ್ಗೆ I wish all the best. ಹಾಗೆ ನಮ್ಮ ಪ್ರೊಡ್ಯೂಸರ್ ಇಲ್ಲೆಲ್ಲೋ ಇದ್ರು, ಎಲ್ಲೋ ಹೋಗಿದ್ದಾರೆ ಈಗ. So wonderful team, wonderful production, wonderful direction department. ಹಾಗೆ ಡ್ಯಾನಿ ಮಾಸ್ಟರು, ಸತ್ಯ ಹೆಗಡೆ ಸರ್ ಇವ್ರ ಜೊತೆ ಎಲ್ಲ ವರ್ಕ್ ಮಾಡಿ ತುಂಬಾ ಖುಷಿ ಆಯ್ತು. ಎಂಟೈರ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. Because ನಾನು ಸಿನಿಮಾ ನೋಡೋಕ್ಕಾಗಿಲ್ಲ, ನಾನು ಶೂಟಲ್ಲಿ ಬ್ಯುಸಿ ಇದ್ದೆ. ಯಾಕಂದ್ರೆ ಈ ಇಪ್ಪತ್ತೆರಡಕ್ಕೆ ನನ್ನ ಸಿನಿಮಾನು ರಿಲೀಸ್ ಆಗ್ತಾ ಇದೆ, ಆ, ಪ್ರಭುತ್ವ. ಹಾಗೆ ಎಡಿಟಿಂಗ್ ಸ್ಟುಡಿಯೋಯಿಂದ ತುಂಬಾ ಜನ, ಯಾರ್ಯಾರು ನೋಡಿದ್ರೋ ಗೊತ್ತಿಲ್ಲ ಸರ್, ಆದ್ರೆ ತುಂಬಾ ಜನ ಕಾಲ್ ಮಾಡಿದ್ರು, you look you look fantastic ಅಂತ. So thank you for the beautiful opportunity, thank you so much.
ಕೆಲವು ವಸ್ತುಗಳು, ಕೆಲವು ವಿಷಯಗಳು, ಕೆಲವು ಪ್ರಾಜೆಕ್ಟ್ಗಳು ಅವು ಕೇವಲ ಪ್ರಾಜೆಕ್ಟ್ಗಳಲ್ಲ ಅಥವಾ ವಸ್ತುಗಳಲ್ಲ, ವಿಷಯಗಳಲ್ಲ, ಅವಕ್ಕೆಲ್ಲ ಒಂದು ಎಮೋಷನ್ ಆಗಿರುತ್ತೆ. ಕೆಲವು ನಮಗೆ ಫಾರ್ ಎಕ್ಸಾಂಪಲ್ ನಾವು ಮೊದಲು ಕೊಂಡ ಸೈಕಲ್ ಆಗಿರ್ಬೋದು, ಅಥವಾ ನಮ್ಮ ನಾವು ಮೊದಲು ಪ್ರೀತಿ ಮಾಡಿದ ಅಥವಾ ಆಕರ್ಷಣೆ ಹುಟ್ಟಿದ ಹುಡುಗಿ ಆಗಿರ್ಬೋದು, ಅಥವಾ ನಮ್ಮ ಮೊದಲ ಸ್ಯಾಲರಿಯಲ್ಲಿ ಕೊಂಡ್ಕೊಂಡ ಯಾವುದೋ ಒಂದು ವಸ್ತು, ಶರ್ಟು ಅಥವಾ ಶೂಸ್ ಏನೋ ಒಂದು, ಅದು ಒಂದು ಎಮೋಷನ್ ಆಗಿರುತ್ತೆ ನಮ್ಗೆ, ಕೇವಲ ವಸ್ತುಗಳಾಗಿರಲ್ಲ ಅವು. ಅದೇ ತರ ಸಂಜು ವೆಡ್ಸ್ ಗೀತಾ ಅನ್ನೋದು ಒಂದು ಸಿನಿಮಾ ಅಲ್ಲ ನಮ್ಗೆಲ್ಲ, ಅದೊಂದು ಎಮೋಷನ್ ನಮ್ಗೆ ಅದು. ಹಾಗಾಗಿ ಸಂಜು ಬಹು ಬಹಳಷ್ಟು ಜನರಿಗೆ, ತುಂಬಾ ಜನರಿಗೆ ಸಂಜು ವೆಡ್ಸ್ ಗೀತಾ ಒಂದು ಸಿನಿಮಾ ಅನ್ನೋದಕ್ಕಿಂತ ಎಮೋಷನ್. ನಮ್ಮ ತಂಡದಿಂದ ಹೊರಗೂ ಕೂಡ ಈ ಮಾತು ನಾನು ಕೇಳಿದ್ದೀನಿ. ಹಾಗೆ ಎರಡನೇ ಪಾರ್ಟ್ ಮಾಡ್ಬೇಕು ಅಂದಾಗ ಮೊದಲನೇ ಭಾಗದಲ್ಲಿ ಸಂಗೀತ, ಹಾಡುಗಳು ಬಹಳ ದೊಡ್ಡ ಮಟ್ಟ ಹಿಟ್ಟಾಗಿತ್ತು. ಎರಡನೇ ಭಾಗ ಮಾಡ್ಬೇಕು ಅಂದಾಗ ಅದೇ ಮೊದಲು ನಮ್ಗೆ ಬಂದಿದ್ದ ಆ ಸವಾಲು, ಆ ಆ ಮಟ್ಟಕ್ಕೆ ನಾವು ಹಾಡುಗಳನ್ನ ಮಾಡಲೇಬೇಕು ಅಂತ ಬಹಳ ಮನಸ್ಸಿನಿಂದ ಎಲ್ಲರೂ ಕೆಲಸ ಮಾಡಿದ್ವಿ. ಶ್ರೀಧರ್ ಸರ್ ಅದ್ಭುತವಾದ ಟ್ಯೂನ್ ಕೊಟ್ರು. ಇವ್ರು ಹೇಳ್ದಂಗೆ ನಾವು ಹೆಚ್ ಡಿ ಕೋಟೆಗೆ ಒಂದು ರೆಸಾರ್ಟ್ ಹೋಗಿದ್ವಿ. ಆ ರೆಸಾರ್ಟ್ ನಾವಿದ್ದ ದಿನಕ್ಕೆ ಬೇರೆ ಯಾರಿಗೂ ಪ್ರವೇಶ ಇರಲಿಲ್ಲ. ಹುಲಿ ಅಷ್ಟು ಒಂದು ಏಕಾಂತವನ್ನ ನಮ್ಗೆ ನಾವು ಸೃಷ್ಟಿ ಮಾಡಿಕೊಂಡು ಹಾಡುಗಳನ್ನ ಕಂಪೋಸ್ ಮಾಡಿದ್ವಿ. ಆಸ್ it is ನಿಮ್ಗೆಲ್ಲ ಗೊತ್ತು, ಬಹುಶಃ ನಾಗಶೇಖರ್ ಅವರ ಅರಮನೆಯಿಂದ ಶುರುವಾಗಿ ಅದ್ರಲ್ಲಿ ಒಂದು ಎರಡು ಹಾಡು ಬರ್ತಿಲ್ಲ, ಸಂಜು ವೆಡ್ಸ್ ಗೀತದಲ್ಲಿ ಒಂದು ಹಾಡು ಬರ್ತಿಲ್ಲ. ಅದು ಬಿಟ್ಟರೆ ಅವ್ರ ಏಳು ಎಂಟು ಸಿನಿಮಾಗಳಲ್ಲಿ ಎಲ್ಲ ಹಾಡುಗಳನ್ನ ಬರ್ಕೊಂಡು ಬಂದಿದ್ವಿ. ಅದೊಂದು ಬಾಂಡಿಂಗ್, ಹೇಳದೆ ಗೊತ್ತಾಗುವಂತ ಹಾಡು ಬರೀರಿ ಅಂದ್ರೆ ನಾಗಶೇಖರ್ ಅವರ ತಲೆಯಲ್ಲಿ ಏನಿರುತ್ತೆ, ಅವ್ರಿಗೆ ಏನ್ ಬೇಕು ಅನ್ನೋ ಅದು ಆಟೋಮೆಟಿಕ್ ಆಗಿ ಸಿಸ್ಟಮ್ ಅಲ್ಲಿ ಅವರ ಸಾಫ್ಟ್ವೇರ್ ಡೌನ್ಲೋಡ್ ಆಗಿರುತ್ತೆ ನಮ್ಗೆ. ಅವರಿಗೂ ಅಷ್ಟೇ, ನಮ್ಮ ಹತ್ರ ಹಾಡ್ಸ್ಬೇ ಹಾಡು ಬರ್ಸ್ಬೇಕಾದ್ರೆ ಏನ್ ಏನ್ ಬರೀತಾರೆ ಅನ್ನೋದು ಮೋಸ್ಟ್ಲಿ ಅವರಿಗೂ ಗೊತ್ತಿರುತ್ತೆ. ಆ, ಆ ಮಟ್ಟದ ಒಂದು ಬಾಂಧವ್ಯ. ಅದೇ ಹೇಳಿದ್ದು, ಒಟ್ಟಿನಲ್ಲಿ ಸಂಜು ವೆಡ್ಸ್ ಗೀತದಿಂದ ಶುರುವಾಗಿದ್ದು ಒಂದು ರಿಲೇಶನ್ಶಿಪ್, ಒಂದು ಎಮೋಷನ್ ಲೆವೆಲ್ ಇವಾಗ ಇದೆ. ಹಾಗಾಗಿ ಈ ಸಿನಿಮಾಗೆ ಖಂಡಿತವಾಗಿ ಬಹಳ ಹೃದಯದಿಂದ ಕೆಲಸ ಆಗಿರುತ್ತೆ ಎಲ್ರದ್ದು.
ಹಾಗಾಗಿ ಅದ್ರ ರಿಸಲ್ಟ್ ಹಾಡುಗಳಲ್ಲಿ ನಿಮ್ಗೆ ಕೇಳಿಸುತ್ತೆ. ನಾವು ಅಂದ್ಕೊಂಡಿದ್ದು ಒಂದೇನೆ, ಸಂಜು ಮತ್ತು ಗೀತಾ ಬರ್ದಾಗ್ಲೂ ತುಂಬಾ ಸಿಂಪಲ್, ಡೆಡ್ ಸಿಂಪಲ್, ಮಾತುಗಳೇ ಹಾಡಾಗ್ಬೇಕು. ಇಲ್ಲಿ ನನ್ನ ಪಾಂಡಿತ್ಯ, ನನಗೇನ್ ಸಾಹಿತ್ಯ ಬರುತ್ತೆ, ನಾನೆಷ್ಟು ಬುಕ್ ಓದ್ಕೊಂಡಿದ್ದೀನಿ ಅದನ್ನ ಬರೆಯಕ್ ಹೋಗೋದಲ್ಲ. ಮತ್ತು ಎಲ್ಲ ಗದ್ಯ ಹಾಡಲ್ಲಿ ಬಳಸಬಾರ್ದು ಅಂದ್ರು. ಇವತ್ತು ಅ- ಅದೇ ಟ್ರೆಂಡ್ ಅಲ್ಲಿ ನಾವು ಈಗ ಅವನು ಅವಳು ಹಾಡಲ್ಲಿ ಬಳಸ್ತಾರ ಅನ್ನೋ ತರ, ಅವನು ಸಂಜು ಅವಳು ಗೀತಾ ಸೇಮ್, ಅವನು ಅವಳು ಹಾಡಿಗೆ ಓಕೆನಾ, ಅದು ಮಾತಿಗೆ ಓಕೆ, ಹಾಡಿಗೆ ಓಕೆನಾ. ನಾವು ಎಲ್ಲರ ಪ್ರತಿಯೊಬ್ಬ ಕಟ್ಟಕಡೆಯ ಮನುಷ್ಯನಿಗೆ ನಂದು ಅನ್ಸ್ಬೇಕು, ಡೈರೆಕ್ಟ್ ಆಗಿ ಅರ್ಥ ಆಗ್ಬೇಕು, ಒಂದು ನಿಮಿಷನೂ ಬೇರೆ ಯೋಚನೆ ಮಾಡದೆ ಅರ್ಥ ಆಗ್ಬೇಕು. ಆ ಥರನೇ ನಾಗಶೇಖರ್ ಅವ್ರು ಬಯಸೋದು ಆ ಥರನೇ ಬರಿಬೇಕು ಅಂತ ನಾವು ಬರ್ದಿದ್ದು ಆ ಥರನೇ. ಮಜಾ ಏನಾಯ್ತು ಅಂದ್ರೆ, ಸಂಜು ಅವನು ಸಂಜು ಅವಳು ಗೀತಾ, ಅವರಿಬ್ಬರು ಸೇರಲು ಸಂಗೀತ ಅಂದಾಗ ಒಂದ್ ಕ್ಷಣ ಇವ್ರಂದ್ರು ಯಾಕೆ ಸಂಗೀತ ಅದು ಮ್ಯೂಸಿಕ್ ಏನಂದ. ನಾನು ಅವಾಗ ಅಂದೆ, ಒಂದ್ ಕೆಲಸ ಸರ್ ಬರ್ಬಿಟ್ಟು ಹಿಂಗಂದೆ ನಾನು, ಅವರಿಬ್ರು ಸೇರಿದ್ರೆ ಏನಾಗತ್ತೆ ನೋಡಿ ಅಂತ. ಸಂಗೀತ ಆಗತ್ತೆ, ಸಂಗೀತ ಮ್ಯೂಸಿಕ್ ಕೂಡ ಆಗತ್ತೆ, ಅದಾಗತ್ತೆ. ಸೊ ನಾವು ಟೂ ಡೈಮೆನ್ಷನ್ ಅಲ್ಲಿ ಕಾನ್ಸೆಪ್ಟ್ ಇಟ್ಟಿರ್ತೀವಿ, ಸಿಂಪಲ್ ಮಾಡ್ತೀವಿ, ಬಟ್ ಅದ್ರಲ್ಲಿ ಏನೋ ಒಂದು ದೊಡ್ಡ ಅರ್ಥನೂ ಒದಗಿಸಿಟ್ಟಿರ್ತೀವಿ. ಈ ಹಾಡು ಪೂರ್ತಿ ಹಂಗೆ ಇದೆ. ಮೊದಲನೇ ಚರಣದಲ್ಲಿ ಏಳು ಇಟ್ಕೊಂಡು ಎಲ್ಲ ಮಾಡಿದೀವಿ, ಏಳು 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 ಎಲ್ಲಾ ಸಾಂಗಲ್ಲೂ ಏಳು ಬರುತ್ತೆ. ಸೆಕೆಂಡ್ ಚರಣ ಇನ್ನೊಂದು ಲೆವೆಲ್ ಇದೆ. ಸೊ ಒಟ್ಟಾರೆ ಒಂದು ಅದ್ಭುತವಾದ ಕಂಪೋಸಿಷನ್ ಮತ್ತೆ ಅದಕ್ಕೆ ತಕ್ಕನಾದ ಮ್ಯೂಸಿಕ್ ಮಾಡಿದ್ದಾರೆ. ಕಾನ್ಸೆಪ್ಟ್ ಇದೆ, ಸುಮ್ಮನೆ ಸಾಂಗ್ ಫ್ಲೋ ಆಗಲ್ಲ. ಒಂದು ಯುದ್ಧ ಇದೆ ಸಾಂಗ್ ಅಲ್ಲಿ, ತುಂಬಾ ವಿಷಯಗಳಿದೆ ಸಾಂಗ್ ಅಲ್ಲಿ. ಒಂದು ದೊಡ್ಡ ಸಾಂಗ್ ಆಗಿ ಇದು ಉಳಿಯತ್ತೆ. ಸಂಜು ವೆಡ್ಸ್ ಗೀತಾ ಏನೊಂದು ದೊಡ್ಡ ಆ, ಕೀರ್ತಿಯನ್ನು ನಮ್ಗೆಲ್ಲ ತಂದಿತ್ತು. ಈ ಹಾಡು ಕೂಡ ಆ, ನಮ್ಮ ತಂಡಕ್ಕೆ ಆ ಥರದೊಂದು ಕೀರ್ತಿಯನ್ನು ತರುತ್ತೆ ಅಂತ ನಾನು ಆಶಿಸ್ತೀನಿ. ಹಾಗಾಗ್ಲಿ ಆ, ನಾಗಶೇಖರ್ ಸರ್, ನಮ್ಮ ಟೀಮ್ಗೆ ದೊಡ್ಡ ಜಯ ಸಿಗ್ಲಿ ಈ ಸಾಂಗ್, ಈ ಇಡೀ ಸಿನಿಮಾದ ಮೂಲಕ ಅಂತ ನನ್ನ ಬಯಕೆ.
ಅದೇ ಒಂದು ಸಾಂಗಲ್ಲಿ ಒಂದು ಒಂದು ಫೈಟ್ಸ್ ಬೇಕು ಮಾಸ್ಟರ್ ಅಂತ ಇದು ಮಾಡಿದ್ರು. ನಾನು ಓಕೆ ಸರ್ ಮಾಡ್ಕೊಡ್ತೀನಿ ಅಂತ. ಬಟ್ ಒಂದು ಕಂಠೀರವ ಸ್ಟುಡಿಯೋದಲ್ಲಿ ಒಂದು ಅಂದರೆ ಗ್ರೀನ್ ಮೆಟ್, ಫುಲ್ ಗ್ರೀನ್ ಮೆಟ್ಟಲ್ಲಿತ್ತು. ಅಲ್ಲಿ ನಾವು ಸತ್ಯ ಸರು ಡೈರೆಕ್ಟರ್ ಎಲ್ಲ ಕುತ್ಕೊಂಡು, ಸರ್ ಹಿಂಗೆ ಹಿಂಗೆ ಮಾಡ್ಬೇಕು ಈ ಥರ ಅಂತ. ಇದ್ರೊಳಗಡೆ ಹೆಂಗೆ ಅಂದರೆ ಫುಲ್ಲು ರೆಡ್ಡು ರೆಡ್ ಮಣ್ಣು, ಫುಲ್ಲು ರೆಡ್ ಮಣ್ಣು. ಆ ರೆಡ್ ಮಣ್ಣಲ್ಲಿ ಒಂದು ಸ್ಲೋ ಮೋಷನ್ ಎಲ್ಲ ಪ್ಯಾಂಥಮ್ ಕ್ಯಾಮ್ರಾದೆಲ್ಲ ಒಂದು ಚೆನ್ನಾಗಿ ಕುದುರೆಗಳು ಹೋಗೋದು ಅದೆಲ್ಲ ಒಂದು ಶಾರ್ಟ್ನ ಮಾಡೋದು. ಅದಾದ್ಮೇಲೆ ಎಲ್ಲದೂ ಕ್ಲೀನ್ ಮಾಡಿ ಮತ್ತೆ ವೈಟ್ ಪೌಡ್ರು ಫುಲ್ಲು ವೈಟ್ ಆಗಿರ್ಬೇಕಂತ. ಆಮೇಲೆ ಅದು ಆದ್ಮೇಲೆ ಮತ್ತೆ ಒಂದು black powder, full black powder. ಅದ್ರಲ್ಲಿ ನಿಜವಾಗ್ಲೂ ಒಂದು ಲೊಕೇಶನ್ ಒಂದು ಬೇರೆ ತರ ಕಾಣಿಸುತ್ತೆ. ಕಿಟ್ಟಿ ಸಾರು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಆ, ನಮ್ಮ ಚಂದ್ರ ಚೇತನ್ ಚಂದ್ರು ಸಾರು ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಓ, ನನ್ಗೂ ತುಂಬಾ ಖುಷಿ ಆಯ್ತು. ಆಮೇಲೆ ಸರ್ಗೆ ನಾ ಈ ತರ ಹಿಂಗೆಲ್ಲ ತಗೊಟ್ಟೆ, ಇಲ್ಲ ಮಾಸ್ಟರ್ ಬ್ಯೂಟಿಫುಲ್, ತುಂಬಾ ಚೆನ್ನಾಗಿದೆ, ಬ್ಯೂಟಿ ಬ್ಯೂಟಿ ಚೆನ್ನಾಗಿ ಬಂದಿದೆ, ಒಳ್ಳೇದಾಗ್ಲಿ.
ಆಗೋದು ಇನ್ನೊಂದು ಜಾಗ ಗ್ಲೇಸಿಯರ್ ಅಂತ.
ಈ ಸಾಂಗನ್ನು ಜುನ್ಫ್ರೋ ಮತ್ತು ಗ್ಲೇಸಿಯರ್ ಎರಡು ಸ್ವಿಟ್ಜರ್ಲ್ಯಾಂಡ್ ಪ್ಲೇಸ್ಗಳು ತೆಗೆದಿದ್ದೀವಿ. ಜೊತೆಗೆ ಇನ್ನೊಂದು ಆಗೋಯ್ತು, ನಾನು ಒಂದು ಫಾಲ್ಸ್ ನೋಡ್ಬಿಟ್ಟೆ, ರೈನ್ ಫಾಲ್ಸ್ ಅಂತ. It is a border of Switzerland and Germany. Switzerland ಹೋದ ಸಾಕಷ್ಟು ಜನ ಯಾಕೆ ಇದನ್ನು ನೋಡೋಕ್ಕಾಗಲ್ಲ ಫಾಲ್ಸ್ನ ಅಂದರೆ, ಅಲ್ಲಿ ಜರ್ಮನ್ಸ್ ಪರ್ಮಿಷನ್ ಕೊಡಲ್ಲ. ಶಕ್ತಿ ಅಂದ್ಬಿಟ್ಟು ನಮಗೆ ಶಕ್ತಿ ಬಾಯಿ ಕೋಆರ್ಡಿನೇಟ್ ಮಾಡಿದ್ದು. ಬೆಳಿಗ್ಗೆ ಹತ್ತು ಗಂಟೆಗೆ ಹೋಗಿ ನಿಂತ್ಕೊಂಡೆ ನಾನು. ಇದು ನಾವಿದ್ದ ಜಾಗದಿಂದ ಮೂರುವರೆ ಗಂಟೆ ಜರ್ನಿ ಇತ್ತು. ಎಲ್ಲರೂ ಐದೂವರೆ ಆರು ಗಂಟೆಗೆ ಹೊರಡಿಸ್ಬಿಡ್ತಿದ್ವಿ ಎಲ್ಲರೂ. ಸೊ ಪ್ರೊಡ್ಯೂಸರು, ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಚೆನ್ನಾಗಿ ಮಾಡ್ತಿದ್ರು ಪಾಪ. ನಾಲ್ಕು ಗಂಟೆಗೆ ಎದ್ದು ಎಲ್ಲರೂ ಹೊರಡಿಸೋರು. I thank you. So ಇಲ್ಲಿ ಈಗ ಮೇಜರ್ ಪ್ರಾಬ್ಲಮ್ ಏನಾಯಿತು, ನಾನು ಹೋಗಿ ನೋಡಿದೆ ಫಾಲ್ಸ್ನ, ನನಗಿರೋದು ಪರ್ಮಿಷನ್ ತೋರಿಸ್ತೀನಿ ಇವಾಗ ಸಾಂಗಲ್ಲಿ. ಸ್ವಿಟ್ಜರ್ಲ್ಯಾಂಡು ಬ್ರಿಡ್ಜ್ ಮೇಲಿದೆ, ನನಗೆ ಬೇಕಾಗಿರೋದು ಕೆಳಗಡೆ ಇಲ್ಲಿ ಬೇಕು ಅಂತ. ಇದು ಜರ್ಮನ್ಸು ಆಗಲ್ಲ ಅಂದರು. ಸರಿ, ಸತ್ಯ ಹೋಗಿ ಹೇಳಿದೆ, ನಾಲ್ಕು ಶಾಟ್ ತೆಗಿತಾರೆ ಬರ್ತೀನಿ ನಾನು. ಹೋಗಿ ಅಲ್ಲಿ ಕೂತ್ಕೊಂಡು ಸ್ವಲ್ಪ ಆ್ಯಕ್ಟಿಂಗ್ ಕಲ್ತಿದ್ರಿಂದ ಹೆಲ್ಪ್ ಆಯಿತು. ಆ ಜರ್ಮನ್ ಕೌನ್ಸಿಲೇಟ್ಗೆ ಹೋಗಿ ಸ್ವಲ್ಪ ಆ್ಯಕ್ಟಿಂಗ್ ಮಾಡಿದೆ ಚೆನ್ನಾಗೇನೆ. Sir, if I if I if I can't shoot here, I will be losing around one crore of rupees sir, Indian rupees ಅಂತ ಸ್ವಲ್ಪ ಮುಖ ಸಪ್ಪು ಮಾಡ್ಕೊಂಡು ಹೇಳಿದ ತಕ್ಷಣ, ಅಯ್ಯೋ ನೀನು ಹೇಳ್ಬೇಡ ಅಂದ ಅವನು. ಇಷ್ಟು ಮಾಡಿ ನಾನು ಕೊಡ್ತೀನಿ ಕೊಡ್ರಪ್ಪ ಪೇಪರ್ ಅಂದ್ಬಿಟ್ಟು ಅಲ್ಲೇ ಸೀಲ್ ಹೊಡೆದು ಕೊಟ್ಟರು. ಲಕ್ಕಿಲಿ ಏನಾಗಿತ್ತು, ಅದಾಗಿದ್ದು ಎಷ್ಟು ಒಳ್ಳೇದಾಯ್ತು ಅಂದರೆ, ನಾನು ಹೋಗಿ ಬರೋಷ್ಟು ಒನ್ ಅವರ್ ಆಗಿತ್ತು. ನಾನು ನೋಡಿದಾಗ ಬೆಳಿಗ್ಗೆ ಫಾಲ್ಸು ನೀರು ಇರ್ತಿರ್ಲಿಲ್ಲ. ನಮಗೆ ತುಂಬ ಸಪೋರ್ಟ್ ಮಾಡಿದ್ದು ನೇಚರ್. ಸೂರ್ಯ ಓಪನ್ ಆಗ್ಬಿಟ್ಟು ಹತ್ತುವರೆಗೆ ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ಶಾರ್ಟ್ ಇಟ್ವಿ. ಐಸ್ ಎಲ್ಲ ಕರಗಿ ನೀರಾಗಿ ಬರೋಕ್ಕೆ ಶುರು ಆಯಿತು. ವಾಟರ್ ಫೋರ್ಸ್ ಜಾಸ್ತಿ ಆಯಿತು. So we got beautiful shots. So I thank that German consulate officer with from the bottom of my heart. And Rachita and Kittappa ಅವರು ಪಾಪ ಇಡೀ ಸಿನಿಮಾದಲ್ಲಿ ಕಷ್ಟಪಟ್ಟಿದ್ದಾರೆ. I should thank Rachita for that. ಅಲ್ಲಿ ಕಾಸ್ಟ್ಯೂಮ್ ಚೇಂಜ್ ಮಾಡೋಕ್ಕೆ ಜಾಗ ಇಲ್ಲ, ಫುಲ್ ಆಫ್ ಐಸ್. ಆದರೆ ಎರಡು ಕಾಸ್ಟ್ಯೂಮ್ ಚೇಂಜ್ ಇದೆ. ಏನು ಮಾಡೋದು ಅಂತ ಎಲ್ಲೋ ಎಲ್ಲೋ ಒಂದು ಕಡೆ ಮಾಡ್ಕೊಂಡ್ ಬರ್ತೀನಿ, don't worry. ಜೊತೆ ಚಳಿ, ಮೈನಸ್ ಸಿಕ್ಸ್ ಡಿಗ್ರೀಸಲ್ಲಿ ಶೂಟ್ ಮಾಡಿದ್ದು full day. So Kittappa and Rachit, I thank you from here.
ನಮಸ್ಕಾರ. ಆ, ಇವತ್ತಿನ ಹಾಡು ಬಿಡುಗಡೆ ಆಗಿದೆ. ಶ್ರೀಧರ್ ಅವರೇ ಇವತ್ತಿನ ಕೇಂದ್ರ ಬಿಂದು. ತುಂಬ ಅದ್ಭುತವಾದ ಸಂಗೀತ ಮಾಡಿಕೊಟ್ಟಿದ್ದಾರೆ Sridhar, thank you very much. ಸಂಗೀತ ತುಂಬ ಮುದ್ದಾಗಿ ಹಾಡಿದ್ರೆ, ನಾನು ನಿಮ್ಗೆ ಹೇಳಿದೆ ಒಳ್ಳೆ ಜೇನ್ ಥರ ಇದೆ ನಿಮ್ಮ ವಾಯ್ಸ್ ಅಂತ. ಗಾಡ್ ಬ್ಲೆಸ್ you, ನಿಮ್ಗೆ ಒಳ್ಳೇದಾಗಲಿ. ಇನ್ನೂ ಹೆಚ್ಚಿನ ಹಾಡುಗಳು ನೀವು ಹಾಡೋಗಾಗಬೇಕು. ವೇದಿಕೆ ಮೇಲಿರ್ತಕ್ಕಂಥ ಪ- ಪರಮ ಪೂಜ್ಯ ಮಾದರಸನ್ಯ ಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸುತ್ತಾ, thank you Uppi sir. ನಿಮ್ಮ ವಿಶಸ್ಸು, ಟೋನಿಗೂ ನೀವು ವಿಶ್ ಮಾಡಿದ್ರಿ, ತುಂಬ ಚೆನ್ನಾಗಾಯ್ತು ಸಿನಿಮಾ, ಇದು ಒಳ್ಳೇದಾಗತ್ತೆ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ. ಸುರೇಶ್ ಅಣ್ಣ, ಮಂಜುನಾಥ್ ಸರ್, ಬಣಕರ್, ವೇದಿಕೆ ಮೇಲಿರೋ ಎಲ್ಲ ಆತ್ಮೀಯರು, ಶ್ರೀನಾಥ, ಚೇತನ್, ಗೆಳೆಯ ಸತ್ಯ, ಕಿಟ್ಟಿ, ನಮ್ಮ ಡಿಸ್ಟ್ರಿಬ್ಯೂಟರ್ ಗೋಕುಲ್, ಕವಿ ಕವಿಯವರು ಇದರಲ್ಲಿ ಬರೆದಿರೋ ಸಾಲುಗಳು ಕೇಳ್ತಾ ಕೇಳ್ತಾ ಎಷ್ಟು ಸತಿ ಅತ್ತಿದೀವೋ, ಎಷ್ಟು ಸತಿ ಭಾವುಕರಾಗಿದೀವೋ ಗೊತ್ತಿಲ್ಲ. ತುಂಬಾ ಅದ್ಭುತವಾದ ಸಾಲುಗಳು ಬರ್ದಿದ್ದಾರೆ ಕವಿ. Thank you very much ಕವಿ. ನಾನು ಮೊದಲು ಮೊದ ಮೊದಲು ಭೂಮಿಗಿಳಿದ ಮಳೆ ಹನಿಯು ನಿನ್ನೆ ಆ ಹಾಡಿನ ಬಗ್ಗೆ ತುಂಬಾ ಚರ್ಚೆ ಮಾಡ್ತಾ ಇದ್ವಿ, ಹೆಂಗ್ರಿ ಹುಟ್ಟುತ್ತೆ ನಿಮ್ಗೆ ಈ ಸಾಲುಗಳು ಅಂತ. ಅದ್ಭುತವಾಗಿ ಬರ್ದಿದ್ದಾರೆ ಕವಿ, ತುಂಬಾ ಅದ್ಭುತವಾದ ಹಾಡುಗಳು. ಇನ್ನೂ ಆ, ನಾಲ್ಕು ಹಾಡುಗಳು ಬಿಡುಗಡೆ ಮಾಡ್ತೀವಿ. ಅದ್ರಲ್ಲಿ ಮೂರು ಹಾಡು, ಐದು ಹಾಡುಗಳನ್ನು ಕವಿನೇ ಬರ್ದಿದ್ದಾರೆ. ಒಂದು ಭಾವಗೀತೆ ಬಳಸಿದೀವಿ ಇಲ್ಲಿ ನಾವು. Thank you Kavi, thank you very much. ಸತ್ಯ ನೋಡ್ರಿ, ಅವನ ಕೆಲಸನ ಆನ್ ಸ್ಕ್ರೀನ್ ಇವಾಗ ನೋಡಿದ್ರೆ ನೀವೆಲ್ಲ. ಇದಕ್ಕಿಂತ ದೊಡ್ಡ ಸ್ಕ್ರೀನ್ ಮೇಲೆ ಅವನು ಇನ್ನೂ ಡೀಟೇಲಿಗೆ ತುಂಬಾ ಮ್ಯಾಜಿಕ್ ಮಾಡ್ತಾನೆ ಅವನು. ಅವನ ಮ್ಯಾಜಿಕ್ಗೆ thank you. ಬಂದಿದ್ದೀರಿ ಎಲ್ಲೂ. ಆ, ನಿಮ್ಮೆಲ್ಲರ ಹರಕೆ ಹಾರೈಕೆ ಚಿತ್ರ ತಂಡದ ಮೇಲೆ, ಈ ಸಿನಿಮಾ ಮೇಲೆ, ಸ್ಪೆಷಲಿ ಇಲ್ಲಿ ಕೆಲಸ ಮಾಡೋ ಎಲ್ಲ ಕನ್ನಡಿಗರ ಮೇಲೆ ಇರಲಿ ಅಂತ ಹಾರೈಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ನಾಗಣ್ಣ ಅವರು ಸಂಗೀತದ ಒಂದು ಅಭಿರುಚಿ ಎಲ್ಲರಿಗೂ ಗೊತ್ತಿದೆ. ಇದ್ರ ಜೊತೆಗೆ ಇವರು ಕತೆ ಹೇಳುವಂತ ರೀತಿ, ಒಬ್ಬ ರಾಜ ರಾಣಿ ಕತೆ ಯಾರು ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈಗ ಇವರು ಹೇಳಿದಂಥ ರೀತಿಯಲ್ಲೇ ನನಗೆ ಸಿಚುಯೇಷನ್ ಹೇಳಿದಾಗ ನಮ್ಮ ಮ್ಯೂಸಿಷಿಯನ್ಸ್ ಜೊತೆ ಕೂತ್ಕೊಂಡು, ಸೊ ಸಂಜು ಗೀತಾ ಇವರಿಬ್ಬರ ಕತೆ ಹೇಗಿರುತ್ತೆ ಅನ್ನೋ ಒಂದು ಟೋಟಲ್ ಆ ಕಥೆನ ಒಂದು ಹಾಡಲ್ಲಿ ಹೇಳಬೇಕು ಅಂತ ನಾವು ಹೊರಟಾಗ ಆದಂತ ಒಂದು ಒಂದೇ ಎಳೆಯಲ್ಲಿ ಈ ಟ್ಯೂನು ಬಂತು. ಇದಕ್ಕೆ ಪ್ರೇರಣೆಯಾಗಿ ಜೊತೆಯಲ್ಲೇ ನನ್ನ ಲಿರಿಕ್ ರೈಟರು, ನಮ್ಮ ಗೆಳೆಯರು ಕವಿರಾಜ್ ಅವರು, ಅವನು ಸಂಜು ಅವಳು ಗೀತಾ ಅನ್ನೋ ಒಂದು ಲೈನ್ ಕೊಟ್ಬಿಡ್ತಾರೆ. ಆ ಲೈನ್ ಜೊತೆನೆ ಸಂಗೀತ, ಆಮೇಲೆ ನಮ್ಮ ಗಿಟಾರಿಸ್ಟು, ರಿದಮಿಸ್ಟು ಎಲ್ಲ ಸೇರ್ಕೊಂಡು ಅವನು ಸಂಜು ಅವಳು ಗೀತಾ ಅವರಿಬ್ಬರು ಸೇರಲು ಸಂಗೀತ, ಸೂಪರ್ ಫಿಕ್ಸ್ ಈ ಟ್ಯೂನ್ ಅಂತ ನಾಗಣ್ಣ ಅವರು ಒಂದೇ ಮಾತು ಹೇಳ್ತಾರೆ.
ರಾಣಿ ಸೆಲ್ವಿಕ್ ಹಾಗೆ ಒಬ್ಬ ಸೋಲ್ಜರ್ ಹಾರ್ಮೆಂಟೈನ್ಸ್ ಅನ್ನೋ ಕತೆ ಹೇಳಿದೆ. ಆ ಕತೆ ಏನು ಅಂದ್ರೆ, ಒಬ್ಬ ಸ್ವಿಟ್ಜರ್ಲ್ಯಾಂಡ್ನ ಸೈನಿಕ ತನ್ನ ರಾಣಿ ಸೆಲ್ವಿಕನ್ನ ಅಪಾರವಾಗಿ ಪ್ರೀತಿ ಮಾಡ್ತಾ ಇರ್ತಾನೆ ಒನ್ ವೇ. ಯಾಕೆಂದ್ರೆ ಅವಳು ರಾಣಿ, ಇವನು ಸೈನಿಕ. ಅವಳ ಪ್ರೀತಿನ ಅವಳಿಗೆ ಹೇಳ್ಕೊಳ್ಳೋಕೆ ಆಗದೆ ಹೇಳೋ ಪ್ರಯತ್ನಕ್ಕೂ ಸಿಗದೆ ಇದ್ದಾಗ ಒಂದು ದಿನ ಜರ್ಮನ್ಸ್ ಬಂದು ಸ್ವಿಟ್ಜರ್ಲ್ಯಾಂಡ್ನ ಕ್ಯಾಪ್ಚರ್ ಮಾಡ್ತಾರೆ. ಆ ಜರ್ಮನ್ರ ವಿರುದ್ಧ ಅವನು ಹೋರಾಟ ಮಾಡ್ತಾನೆ. ರಾಣಿಗೆ ಮತ್ತೆ ತನ್ನ ಕಿರೀಟನ ತಂದ್ಕೊಡ್ತಾನೆ. ಆ ಹೋರಾಟ ಯುದ್ಧದಲ್ಲಿ ಅವನು ಸತ್ತೋಗ್ತಾನೆ. ಆಗ ಅವಳು ಒಂದು ರಕ್ತದ ಲೆಟರ್ ಬರೆದು ಕಳಿಸ್ತಾನೆ, I love you forever and ever.